Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಸ್ವಲ್ಪ ಒಂದು ಕಮೆಂಟ್ಸ್ಗಳಿಗೆ ಉತ್ತರ ಕೊಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡ್ ನೋಡಿರ್ತೀರಾ. ಅಂದರೆ ಏನಪ್ಪ ಅಂದರೆ, ತ್ರಿವ್ಯಾ ವಿಡಿಯೋಸ್ ಬಿಟ್ಟು ನಿಮಗೆ ಬೇರೆ ಏನು ಕಂಟೆಂಟ್ ಇಲ್ವಾ? ಬೇರೆ ಕಂಟೆಂಟ್ಗಳನ್ನ ಮಾಡಿ ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ ನಿಮಗೆ? ಬೇರೆ ಕೆಲಸ ಇಲ್ವಾ? ಬ ಜಸ್ಟ್ ಬರೀ ಒಂದು ತ್ರಿವ್ಯಾ ತ್ರಿವ್ಯಾ ಅಂತ ಅನ್ಕೊಂಡೆ ಎರಡು ತಿಂಗಳು ಕಳೆದ್ಬಿಟ್ರಿ ನೀವು, ಆ ಥರ ಎಲ್ಲ ಕಮೆಂಟ್ಸ್ಗಳು ಬಂತ ಬರ್ತಾ ಇತ್ತು. ಸೊ ಆ ಕಮೆಂಟ್ಸ್ಗಳಿಗೆ ಉತ್ತರ ಕೊಡೋಣ. ಹಾಗೆ ತುಂಬ ತುಂಬಾನೇ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡ್ತಾ ಇರುವಂತಹ ಕೆಲವರು ಜೆನ್ಯೂನ್ ಫ್ಯಾನ್ಸ್ಗಳಿದ್ದೀರಾ, ಅಂದರೆ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಅವ್ರಿಗೆಲ್ರಿಗೂ ಕೂಡ thanks ಹೇಳುವಂತಹ ಸಮಯ ಅಂತಾನೆ ಹೇಳ್ಬೋದು. ನನಗೆ ತುಂಬಾನೇ ಖುಷಿ ಇದೆ ಆಯ್ತಾ. ನಾನು ಎರಡು ಚಾನಲ್ನ ಕಳ್ಕೊಂಡಿದ್ದೀನಿ, ಬಟ್ ಎರಡು ಚಾನಲ್ನ ಕಳ್ಕೊಂಡಿದ್ರು ಕೂಡ ನಾನು ಮತ್ತೆ ವಿಡಿಯೋಸ್ನ ಮಾಡ್ತಾ ಇದ್ದೀನಿ, ಮತ್ತೆ ತ್ರಿವ್ಯಾ ವಿಡಿಯೋಸ್ನೇ ಮಾಡ್ತಾ ಇದ್ದೀನಿ ಅಂತಂದರೆ ನನಗೆ ಯಾಕೆ ಯಾಕೆ ತ್ರಿವ್ಯಾ ವಿಡಿಯೋಸ್ನೇ ಮಾಡಬೇಕು, ನೀವು ಬೇರೆ ವಿಡಿಯೋಸ್ ಇಲ್ವಾ ಅಂತ ಅನ್ನೋರ್ಗು ಕೂಡ ಒಂದು ಉತ್ತರನ ಕೊಡ್ತೀನಿ. ಆ್ಯಂಡ್ ಇದೆಲ್ಲದ್ರ ಬಗ್ಗೆ ಮಾತನಾಡೋಣ ಅಂತ ಹೇಳ್ತಾ, ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ನನ್ನ ಚಾನಲಲ್ಲಿ ವ್ಲಾಗ್ಸು ಬರುತ್ತೆ, ಹಾಗೆ ಈ ರೀತಿ trivikram ಮತ್ತು bhavya gowda ಹಾಗೆ ಬಿಗ್ ಬಾಸ್ ಬಗ್ಗೆನೂ ಕೂಡ ತುಂಬಾನೇ ಅಪ್ಡೇಟ್ಸ್ಗಳು ಬರುತ್ತೆ, ಅದ್ರ ಬಗ್ಗೆನೂ ಕೂಡ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುವಂತಹ ಎಲ್ಲ ಒಂದು ವಿಡಿಯೋಸ್ಗಳನ್ನು ಕೂಡ ನಾನು ಮಾತನಾಡ್ತೀನಿ. ಆ್ಯಂಡ್ ಇದ್ರ ಬಗ್ಗೆ ಫುಲ್ ಕ್ಲಿಯರಿಟಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಇನ್ನೇನು ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗುವಂಥ ಹಂತದಲ್ಲಿದ್ದೀವಿ. ದಯವಿಟ್ಟು ನನ್ನ ಒಂದು ಫ್ಯಾಮಿಲಿ ಒನ್ ಕೆ ಆದರೆ ತುಂಬಾ ಖುಷಿ ಆಗುತ್ತೆ ನನಗೂ ಕೂಡ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡೋದಕ್ಕೆ ಒಂದು ಸಪೋರ್ಟ್ ಸಿಕ್ತಂಗೆ ಆಗುತ್ತೆ ಅಂತ ಹೇಳ್ತೀನಿ. ಫಸ್ಟು ಎಲ್ಲರೂ ಅನ್ನೋದಕ್ಕಿಂತ ಕೆಲವೊಬ್ರು ಅಂತ ಹೇಳ್ತೀನಿ, ತುಂಬಾ ನನ್ನ ವೀಡಿಯೋಸ್ನ ನೋಡ್ತೀರಾ. ಪ್ರತಿಯೊಂದು ನಾನು ಏನೋ trivikram ಮತ್ತು bhavya gowda ಅವ್ರ ಬಗ್ಗೆ ವಿಡಿಯೋಸ್ ಆಲ್ಮೋಸ್ಟು ನೋಡಿ ನೀವು. ನಾನು ಏನೇನು ವೀಡಿಯೋಸ್ ಹಾಕಿದ್ದೀನಿ, ನನ್ನ ಫಸ್ಟ್ ಚಾನಲ್ ಕುಶರು ವ್ಲಾಗ್ಸಿಂದನೂ ಕೂಡ ನನ್ನನ್ನು ಫಾಲೋ ಮಾಡ್ಕೊಂಡು ಬಂದಿರೋರು ಇವಾಗಲೂ ಕೂಡ ಈ ಒಂದು ಚಾನಲಲ್ಲೂ ಕೂಡ ನಾನು ಸಪೋರ್ಟ್ ಮಾಡ್ತಾ ಇದ್ದೀರಾ. ನಾನು ಆ ಚಾನಲಲ್ಲಿ ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದನೂ ಕೂಡ ಬಿಗ್ ಬಾಸ್ ರಿವ್ಯೂನ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ನಾನು ಸ್ಟಾರ್ಟಿಂಗ್ ಅಂದರೆ ಆ ಚಾನಲಲ್ಲಿ ಕುಶರು ವ್ಲಾಗ್ಸಲ್ಲಿ ನಂದು ಡೈಲಿ ವ್ಲಾಗ್ಸ್ ಇತ್ತಿತ್ತು, ಹಾಗೆ ಕುಕ್ಕಿಂಗ್ ವೀಡಿಯೋಸು ಹಾಕ್ತಾ ಇದ್ದೆ. ಜೊತೆಗೆ ಏನಪ್ಪ ಅಂತಂದರೆ ಈ ಅಡುಗೆ ವಿಡಿಯೋಸ್ ಜೊತೆಗೆ ಮತ್ತು ಶಾರ್ಟ್ಸ್ ವೀಡಿಯೋಸು ಆ ಥರದ್ದೆಲ್ಲ ಹಾಕೊಂಡ್ಬರ್ತಾ ಇದೆ. ಬಟ್ ನನಗೆ ವ್ಯೂ ವ್ಯೂಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು ಎಷ್ಟಿದ್ರು ಅಂದರೆ ಆಲ್ಮೋಸ್ಟ್ ಒಂದು ಸೆವೆನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಅಥವಾ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಅಷ್ಟೇ ಇದ್ದರು. ಅದು ಬಿಗ್ ಬಾಸ್ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದಾಗಿಂದ, ಅದರಲ್ಲೂ ಕೂಡ trivikram ಮತ್ತು bhavya gowda ನಾನು ಸಪೋರ್ಟ್ ಮಾಡ್ತಾ ಬಂದಾಗಿಂದನೂ ಕೂಡ ಆ ಚಾನಲಲ್ಲಿ ಸಾಕಷ್ಟು ಅಂದರೆ ಒಂದು ಫಿಫ್ಟೀನ್ ಡೇಸ್ಗೆ ನನಗೆ ಒನ್ ಒನ್ ಕೆ ಕಂಪ್ಲೀಟ್ ಆಯಿತು. ಹಂಗೆ ಫೋರ್ ತೌಸಂಡ್ ವಾಚರ್ಸು ಕಂಪ್ಲೀಟ್ ಆಯಿತು. ನಾನು ಎರಡು ವರ್ಷದಿಂದ ಪ್ರಯತ್ನ ಪಟ್ಟಿದ್ದೆ ಆ ಒಂದು ಚಾನಲಲ್ಲಿ, ಎರಡು ಎರಡೂವರೆ ವರ್ಷದಿಂದನೂ ಕೂಡ ತುಂಬಾ ಸಫರ್ ಪಟ್ಟಿದ್ದೆ. ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ನಿಂದನೂ ಕೂಡ ಆ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಬಟ್ ಒನ್ ಕೆ ರೀಚ್ ಆಗಿರಲಿಲ್ಲ. ಡೈಲಿ ವೀಡಿಯೋಸ್ ಹಾಕ್ತಾ ಇದ್ದೆ, ಆಲ್ಮೋಸ್ಟ್ ಒಂದು ಏಳ್ನೂರು ವೀಡಿಯೋಸ್ ಏನೋ ಹಾಕಿದ್ದೆ. ಬಟ್ ನನಗೆ ಅಷ್ಟೊಂದು ವೈರಲ್ ಸಿಕ್ಕಿರಲಿಲ್ಲ. ನನಗೆ ಯಾವಾಗ ಬಿಗ್ ಬಾಸ್ ನನ್ನ ಸ್ಟಾ ಜರ್ನಿನ ಸ್ಟಾರ್ಟ್ ಮಾಡಿದೆ ಆವಾಗಿಂದನೂ ಕೂಡ, ಅದರಲ್ಲೂ ಕೂಡ trivikram ಮತ್ತು bhavya gowda ಅವರ ಒಂದು ಸಪೋರ್ಟ್ನ ಕೊಡ್ತಾ ಹೋದ್ನಲ್ವಾ ನಮ್ಮ ಬಿಗ್ ಬಾಸ್ ಅಲ್ಲಿ, ನಾನು ಯಾವುದೇ ಒಂದು ಇದಾಗಲ್ಲ, ನನಗೆ ಇಷ್ಟ ಆಯಿತು ಅವ್ರ ಬಗ್ಗೆ ಮಾಡ್ತಾ ಹೋದೆ. ಆವಾಗಿಂದ ನನಗೆ ಸಬ್ಸ್ಕ್ರೈಬರ್ಸ್ ಕೂಡ ಸಾಕಷ್ಟು ಜನ ಸಬ್ಸ್ಕ್ರೈಬರ್ಸ್ ಬಂದರು. ಹಾಗೆ ಸಾಕಷ್ಟು ವಾಚ್ ಅವರ್ಸ್ ಕೂಡ ಬಂತು. ಹಾಗೆ ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆಯ್ತು, ಆಯಿತಾ, ಮಾನಿಟೈಸೇಷನ್ ಆಯಿತು. ಅದಾದಮೇಲೆ ನಂದು ಇನ್ನೇನು ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಸಮಥಿಂಗ್ ಇದ್ದರು ಆ ಚಾನಲಲ್ಲಿ. ನಾನು ಶಾರ್ಟ್ಸ್ಗಳನ್ನ ಏನು ಮಾಡಿದೆ ಅಂತಂದರೆ ಕ್ರಿಯೇಟ್ ಮಾಡಿದ್ದು ನಾನು ಕೆಲವೊಂದು ಅವರ ಪಿಕ್ಸ್ ಏನಿತ್ತು ಅಂದರೆ ತ್ರಿವ್ಯಾ ಫಿಕ್ಸ್ ತ್ರಿವ್ಯಾ ಅದು ಫೋಟೋಸ್ ಏನಿತ್ತು ಅದರಲ್ಲಿ ಶಾರ್ಟ್ಸ್ ಮಾಡಿದೆ. ಅದಕ್ಕೆ ಒಂದು ಒಂದು ಐದಕ್ಕೇನೋ ನನಗೆ ಕಾಪಿ ಸ್ಟ್ರೈ ಕಾಪಿರೈಟ್ ಸ್ಟ್ರೈಕ್ ಬಂದಿರೋದ್ರಿಂದ ಆ ಚಾನಲ್ ಡಿಲೀಟ್ ಆಯಿತು. ಹೊರತಾಗಿ ನನ್ನ ಲಾಂಗ್ ವೀಡಿಯೋಸ್ಗಾಗಲಿ ಅದಕ್ಕಾಗಲಿ ನನಗೆ ಯಾವುದೇ ಸ್ಟ್ರೈಕ್ಸ್ ಆಗಲಿ ಯಾವುದೇ ಬಂದಿರಲಿಲ್ಲ, ಆಯಿತಾ. ಜಸ್ಟ್ ನಾನು ಏನು ಒಂದು ಅದು ನಾನು ಬೇರೆ ವೀಡಿಯೋಸ್ ಏನು ಕಾಪಿ ಮಾಡಿ ಮಾಡಿರಲಿಲ್ಲ. ನಾನು ಫೋಟೋಸ್ಗೆ ನನ್ನದೇ ಆದಂಥ ಎಡಿಟಿಂಗ್ನ ಕೊಟ್ಟು ಅವರ ಫೋಟೋಸ್ಗೆ ಎಡಿಟಿಂಗ್ನ ಕೊಟ್ಬಿಟ್ಟು ನಾನು ಮಾಡಿದೆ. ಬಟ್ ಆದ್ರೂ ಕೂಡ ಫೋಟೋಸ್ನ ಬಳಸಂಗಿಲ್ಲ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಆ ರೀತಿ ಆಯಿತು, ಆ ಚಾನಲ್ ಕೂಡ ಡಿಲೀಟ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಚಾನಲ್ನು ಮಾಡಿದೆ. ಬಟ್ ಆ ಚಾನಲ್ಗೆ ನನಗೆ ಮಾನಿಟೇಷನ್ ಆಗೋ ಹಂತದಲ್ಲಿ ನಾನು ಅದೇ ಒಂದು ಐ ಡಿನ ಕೊಟ್ಬಿಟ್ಟಿದೆ. ಸೊ ಹಾಗಾಗಿ ಅಂದರೆ ಅದೇ ಜಿಮೇಲ್ ಐ ಡಿನ ಕೊಟ್ಬಿಟ್ಟಿದೆ. ಸೊ ಹಾಗಾಗಿ ನನಗೆ ಎರಡನೇ ಚಾನಲ್ ಕೂಡ ಮಾನಿಟೇಷನ್ ಆಗೋ ಹಂತದಲ್ಲಿ ಅದು ಕೂಡ ನನಗೆ ಇರೋ ಅಂಥ ಒಂದು ಏನು ಗೊತ್ತಾ, ಯೂಟ್ಯೂಬ್ ಬಗ್ಗೆ ನಾಲೆಡ್ಜ್ನ ತಿಳ್ಕೊಂಡು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರಲ್ವ, ಆ ರೀತಿ ಯೂಟ್ಯೂಬ್ ಜರ್ನಿನ ಯಾರಾದರೂ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂದರೆ ದಯವಿಟ್ಟು ಯೂಟ್ಯೂಬ್ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ಅದಾದಮೇಲೆ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ನನ್ನ ಥರ ಅರ್ಧ ಬರ್ಧ ತಿಳ್ಕೊಂಡು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿ. ನೀವು ಮಾಡಿರುವಂತಹ ಎಫರ್ಟ್ಸ್ಗಳನ್ನ ಅಷ್ಟೊಂದು ಸಬ್ಸ್ಕ್ರೈಬರ್ಸ್ನ ಕಳ್ಕೊಂಡೆ. ನಿಜವಾಗ್ಲೂ ಕೂಡ ತುಂಬಾ ಬೇಜಾರಾಯಿತು, ಬೇಜಾರಾಗ್ದೇ ಇರುತ್ತಾ, ತುಂಬಾ ಬೇಜಾರಾಗಿತ್ತು. ನಾನು ಫಸ್ಟ್ ಚಾನಲಂತೂ ಆಲ್ಮೋಸ್ಟ್ ದುಡ್ಡನ್ನು ಕೂಡ ಕಳ್ಕೊಂಡೆ. ನನ್ನ ಡಾಲರ್ಸ್ ಕೂಡ ತುಂಬಾ ಡಾಲರ್ಸ್ಗಳಾಗಿತ್ತು, ಡಾಲರ್ಸ್ ಕೂಡ ಕೂಡ ಕಳ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಚಾನಲಲ್ಲಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕೂಡ ಆಗುವಂಥದ್ದಲ್ಲಿತ್ತು, ಅದು ಕೂಡ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿತ್ತು, ಫೋರ್ ತೌಸಂಡ್ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿತ್ತು ಆಲ್ಮೋಸ್ಟು. ಸೊ ಆ ಚಾನಲ್ ಕೂಡ ಕಳ್ಕೊಂಡೆ. ನೆಕ್ಸ್ಟು ಏನೋ ಬೇಡ ನನಗೆ ಯೂಟ್ಯೂಬೇ ಬೇಡ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದು ಅಂತೇಳಿ ನಾನು ಯೂಟ್ಯೂಬೇ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಬಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ರು. ನನ್ನ ಇನ್ಸ್ಟಾಗ್ರಾಮ್ I D ಅವ್ರಿಗೆ ಹೆಂಗೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ನನಗೆ ಒಬ್ಬರು ಮೆಸೇಜ್ ಹಾಕಿದ್ರು, ಮೇಡಮ್ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಮೇಡಮ್, ನೀವು ಏನಕ್ಕೆ ಮೇಡಮ್ ಬಿಗ್ ಬಾಸ್ ಮುಗೀತು ನಿಮ್ಮ ಚಾನಲ್ ನಾನು ಎಷ್ಟೇ ಸರ್ಚ್ ಮಾಡಿದ್ರು ಚಾನಲ್ ಸಿಗ್ತಾ ಇಲ್ಲ, ನಿಮ್ಮದು ಇನ್ವ್ಯಾಲಿಡ್ ಅಂತ ಬರ್ತಾ ಅಥವಾ ಆ ಚಾನಲ್ ಇಲ್ಲ ಅಂತ ಥರ ಕಾಣಿಸ್ತಾ ಇದೆ, ನನಗೆ ಬೇಜಾರಾಗ್ತದೆ ಮೇಡಮ್, ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ರಿ, ಇಷ್ಟು ಚೆನ್ನಾಗಿ ಕಂಟೆಂಟ್ ಕೊಡ್ತಾ ಇದ್ರಿ, ನಿಮ್ಮ ವಾಯ್ಸ್ ಕೇಳೋಕ್ಕೆ ಚೆನ್ನಾಗಿರ್ತಿತ್ತು, ನೀವು ಯಾವುದೇ ಕಂಟೆಂಟ್ ಬಗ್ಗೆ ಮಾತನಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ಸುಮ್ ತುಂಬಾ ಅರ್ಥಗರ್ಭಿತವಾಗಿ ಮಾತಾಡ್ತೀರಾ, ದಯವಿಟ್ಟು ನೀವು ಮತ್ತೊಂದು ಚಾನಲ್ನ ಓಪನ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ ಮಾಡಿ ಮೇಡಮ್, ನಾವು ಸಬ್ಸ್ಕ್ರೈಬ್ ಮಾಡ್ಕೊತೀವಿ ಮಾಡಿ ಮೇಡಮ್, ಪ್ಲೀಸ್ ಮಾಡಿ ಮೇಡಮ್ ಅಂತ ಒಬ್ಬರು ಮೆಸೇಜ್ ಹಾಕಿದ್ರು. ನಾನು ಅದನ್ನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ, ಬಿಡು ನನಗೆ ಎರಡು ಅಷ್ಟೊಂದು ಎಫರ್ಟ್ ಹಾಕಿರ್ತೀವಿ ಒಂದು ವಿಡಿಯೋಗೆ ಅಂತಂದರೆ ಎಷ್ಟು ಎಫರ್ಟ್ ಹಾಕಿರ್ತೀವಿ ಅಂದರೆ ಅಷ್ಟೊಂದು ಎಫರ್ಟ್ ಹಾಕಿರ್ತೀವಿ, ಸುಮ್ಮನೆ ಒಂದು ಇದ್ಕೊಂಡು ಮಾತಾಡ್ತೀವಿ ಅಂತಂದು ಮಾತ್ರಕ್ಕೆ ಅದಕ್ಕೆ ಎಷ್ಟು ತಲೆ ಕೆಡಿಸ್ಕೊಂಡು ಅಥವಾ ಅದ್ರ ಬಗ್ಗೆ ನಾವು ಒಂದು ವಿಡಿಯೋನ ಮಾಡ್ತೀವಿ ಅಂತಂದರೆ trivikram ಆಗಲಿ bhavya gowda ಅವ್ರ ಬಗ್ಗೆ ಮಾಡ್ತೀವಿ ಅಂತಂದರೆ ಅದ್ರ ಬಗ್ಗೆ ಒಂದು ಕಂಟೆಂಟ್ ಬರ್ಕೋಬೇಕು, ಅದು ಏನೇನು ಮಾತಾಡಬೇಕು, ಯಾವ ಟೈಮಿಂಗ್ಸಲ್ಲಿ ಏನು ಮಾತಾಡಬೇಕು ಅಂತಲೂ ಕೂಡ ಒಂದು ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಒಂದು ಅರ್ಧ ಗಂಟೆ ಮಾತಾಡ್ತೀವೋ ಅದನ್ನು ಎಡಿಟಿಂಗ್ ಮಾಡಿ ಅದಕ್ಕೆ ತಮ್ಲೈನ್ ಕೊಟ್ಟು ಅದಕ್ಕೊಂದು ಟೈಟಲ್ ಕೊಡಬೇಕು, ಎಲ್ಲನೂ ಕೂಡ ಅಟ್ರಾಕ್ಷನ್ ಇದ್ದರೆ ಮಾತ್ರನೇ ವಿಡಿಯೋಸ್ ವೈರಲ್ ಆಗೋದು. ಇಲ್ಲಾಂದರೆ ಮಾಡಿರೋಂತಹ ಅಷ್ಟು ಟೈಮ್ಸ್ ಎಫರ್ಟ್ಸ್ ಕೂಡ ವೇಸ್ಟ್ ಆಗುತ್ತೆ, ಆಯಿತಾ? ಸೊ ಹಾಗಾಗಿ ಅದರಿಂದ ಮತ್ತೆ ಒಂದು ಚಾನಲ್ನ ಓಪನ್ ಮಾಡಿದೆ. ಆ ಚಾನಲಲ್ಲಿ ನನ್ನ ಒಂದು ಏನು ತ್ರಿವ್ಯಾ ಅಂತ ಹೇಳ್ತೀನಲ್ವ, ನನಗೆ trivikram ಮತ್ತು bhavya gowda ಅವ್ರ ಬಗ್ಗೆನೇ ನಾನು ವೀಡಿಯೋಸ್ ಮಾಡ್ತಾ ಹೋದೆ. ಅಂದರೆ trivikram ಏನು ಪ್ರಾಜೆಕ್ಟ್ ಏನು ಮಾಡ್ತಾರೆ, bhavya gowda ಅವ್ರ ಪ್ರಾಜೆಕ್ಟ್ ಏನು ಮಾಡ್ತಾರೆ, ಅವರಿಬ್ಬರು ಬಾಂಡಿಂಗ್ ಬಗ್ಗೆ ನಾನೇನು ಎಲ್ಲೋ ಒಂದು ಕದ್ಕೊಂಡು ಅಥವಾ ಏನೋ ಒಂದು ಸುಮ್ಮನೆ ಫೇಕ್ ನ್ಯೂಸ್ನ ಹಬ್ಸಿಲ್ಲ, ಅದು ಏನು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆಯೋ ಅದ್ರ ಬಗ್ಗೆನೇ ಮಾತನಾಡ್ತಾ ಬಂದೆ. ಅದರಿಂದ ನನಗೆ ಜಸ್ಟ್ ಒಂದು ತಿಂಗಳಲ್ಲಿ ಇಷ್ಟೊಂದು ಸಬ್ ಸಬ್ಸ್ಕ್ರೈಬರ್ಸ್ ಆಗಿರೋದು. ಮತ್ತು ನಿಮ್ಮ ಪ್ರೀತಿಯಿಂದ ಏನು ತ್ರಿವ್ಯಾ ಫ್ಯಾನ್ಸ್ಗಳಿದ್ದಾರೆ ಅಷ್ಟು ಜನದ ಒಂದು ಪ್ರೀತಿ ಗಳಿಸಿರೋದ್ರಿಂದ ನನಗೆ ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಆಗಲಿ ಸಪೋರ್ಟ್ ಆಗಲಿ ಇಷ್ಟು ಸಿಗ್ತಾ ಇರೋದಾಯ್ತಾ. ಸೊ ನಾನು ಯಾವುದೋ ಒಂದು ವಿಡಿಯೋನ ಮಾಡಿದ್ರೆ ನನಗೆ ಯಾವುದೇ ವ್ಯೂಸ್ಗಳು ಬರಲ್ಲ. ಹೆಚ್ಚಿನದಾಗಿ ನಾನು ಜಾಸ್ತಿ ಈ ವಿಡಿಯೋಸ್ನ ಯಾಕೆ ಮಾಡ್ತೀನಿ ಅಂತ ಕೇಳ್ತಾ ಇದ್ರಲ್ವಾ ಇಷ್ಟು ದಿನ, ಇದೇ ಕಾರಣಕ್ಕೋಸ್ಕರ ಮಾಡ್ತಾ ಇರೋವಂಥದ್ದು. ನಾನು ಬೇರೆ ವಿಡಿಯೋಸ್ ಹಾಕಿದ್ರು ಕೂಡ ಆ ವಿಡಿಯೋಸ್ ಕೆಳಗಡೆ ಒಂದಿರುತ್ತೆ. ನಾನು ಬ್ಲಾಗ್ಸ್ ಹಾಕಿ ಹಾಕಿದ್ದೆ, ಮೇಡಮ್ ನೀವು ಈ ವಿಡಿಯೋನು ಚೆನ್ನಾಗಿದೆ ಬಟ್ ನೀವು do this ತ್ರಿವ್ಯಾ ವಿಡಿಯೋಸ್ ಅಂತ ಹಾಕ್ತಾರೆ. ಅಂದರೆ ಪ್ಲೀಸ್ ತ್ರಿವ್ಯಾ ವಿಡಿಯೋಸ್ ಬಗ್ಗೆ ಮಾಡಿ, ಏನಾದರೂ ಒಂದು ವಿಡಿಯೋ ಮಾಡಿ. ಯಾಕೆಂದರೆ ತ್ರಿವ್ಯಾ ಅನ್ನೋ ಒಂದು ಬಾಂಡಿಂಗು ನಿಜವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ. ಅದು ಒನ್ ಟ್ವೆಂಟಿ ಡೇಸ್ ನಡೆದಿರುವಂಥ ಒಂದು ಜರ್ನಿ ಅದು. ಆ ಒಂದು ಬಾಂಡಿಂಗ್ ಬಗ್ಗೆ ಎಷ್ಟು ಜನ ಫ್ಯಾನ್ಸ್ಗಳಿದ್ದಾರೆ ಅಂದರೆ ಆ ಬಾಂಡ್ಗೆ ತುಂಬಾ ಫ್ಯಾನ್ಸ್ಗಳಿದ್ದಾರೆ. ಅವರಿಬ್ರನ್ನ ಜೋಡಿ ನೋಡಬೇಕು ಅಂತಲೂ ಬಹಳಷ್ಟಿದ್ದಾರೆ. ಅವ್ರ ಬಗ್ಗೆ ಏನಾದರೂ ಒಂದು ಅಪ್ಡೇಟ್ ಇದ್ದರೆ ಪ್ಲೀಸ್ ಕೊಡಿ ಮೇಡಮ್ ಅನ್ನೋದು ಸಾಕಷ್ಟು ಜನರ ಒಂದು ರಿಕ್ವೆಸ್ಟ್ ಆಗಿರುತ್ತೆ. ಸೊ ಅದರಿಂದ ನಾನು ಆ ವಿಡಿಯೋಸ್ಗಳನ್ನ ಹೆಚ್ಚಾಗಿ ಮಾಡ್ತೀನಿ. ಫಸ್ಟ್ ಒಂದು ಕ್ಲಿಯಾರಿಟಿ ಕೊಟ್ಬಿಡ್ತಾ ಇದ್ದೀನಿ, ಯಾಕೆ ಆ ವಿಡಿಯೋಸ್ನ ಮಾಡ್ತಿದ್ದೀರಾ ಅಂತೇಳಿ. ನಾನೊಂದು ಎರಡು ಗಂಟೆ ಕುತ್ಕೊಂಡು ಯಾವುದೋ ಒಂದು ವಿಡಿಯೋಸ್ ಬಗ್ಗೆ ಮಾಡಬೇಕು ಅಂತಂದರೆ ಎರಡು ಗಂಟೆ ಟೈಮ್ ವೇಸ್ಟ್ ಮಾಡಿರ್ತೀನಿ. ಸೊ ಆ ವಿಡಿಯೋಸ್ನ ಹಾಕಿದ್ರೆ ಒಂದು ವ್ಲಾಗ್ ಮಾಡಬೇಕು ಅಂತಂದರೆ ಒಂದು ಇಡೀ ದಿನದ ವ್ಲಾಗ್ನ ಜಸ್ಟ್ ನಾನು ನಿಮಗೆ ತರ್ಟಿ ಮಿನಿಟ್ಸಲ್ಲಿ ತೋರಿಸ್ಬೇಕು, ಅಥವಾ ಏನೋ ಒಂದು ನಾಲ್ಕೈದು ದಿನದಲ್ಲಿ ಮಾಡಿರುವಂಥ ಒಂದು ವ್ಲಾಗ್ಸ್ನ ಜಸ್ಟ್ ಒಂದು ತರ್ಟಿ ಮಿನಿಟ್ಸಲ್ಲಿ ತೋರಿಸ್ಬೇಕು ಅಂದರೆ ಎಷ್ಟು ಎಡಿಟಿಂಗ್ ಮಾಡಬೇಕು, ಅದಕ್ಕೊಂದು ಸಮಯ ಕೊಟ್ಟಿರಬೇಕು. ಆ ಸಮಯನೆಲ್ಲ ಕೊಟ್ಟಿದ್ದೀನಿ ಅಂತಂದಾಗ ಜಸ್ಟ್ ವ್ಯೂಸ್ ಎಷ್ಟು ಬರ್ಬೋದು ಅಂತ ಹೇಳಿ ಒಂದು ನಲ್ವತ್ನಾಲ್ಕು ಅಥವಾ ಒಂದು ಐವತ್ತು ವೀಡಿಯೋ ಐವತ್ತು ವ್ಯೂಸ್ ಬಂದರೆ ಅದು ಜಾಸ್ತಿ ಆಯಿತಾ ಆ ವ್ಲಾಗ್ಸ್ಗಳಿಗೆ. ಬಟ್ ನನಗೆ ಈ ಒಂದು trivikram ಮತ್ತು bhavya gowda ಬಗ್ಗೆ ಅಪ್ಡೇಟ್ನ ಕೊಡ್ತಾ ಕೊಡ್ತಾ ಹೋಗಿದ್ದಕ್ಕೆ ಮತ್ತು ಈ ಈ ವಿಷಯದ ಬಗ್ಗೆ ಮಾತನಾಡಿದ್ದಕ್ಕೆ ಸಾಕಷ್ಟು ವ್ಯೂಸ್ ಬರುತ್ತೆ, ನಮಗೂ ಖುಷಿ ಆಗುತ್ತೆ. ನನ್ನ ಚಾನಲ್ ಇನ್ನೂ ಮಾನಿಟೈಸೇಷನ್ ಏನಾಗಿಲ್ಲ ಆಯಿತಾ. ನನಗೆ ಒಂದು ವೀಡಿಯೋಸ್ನ ಎಫರ್ಟ್ ಹಾಕಿರೋದಕ್ಕೂ ಅಟ್ಲೀಸ್ಟ್ ಜನ ನೋಡಿ ನನ್ನನ್ನು ರೆಕಗ್ನೈಸ್ ಮಾಡ್ತಾರೆ ಆ್ಯಂಡ್ ನಾನು ನೋಡಿ ಖುಷಿ ಪಡ್ತಾರೆ. ಎಷ್ಟು ಮೇಡಮ್ ನಾವು ನಾನು ರಿಕ್ವೆಸ್ಟ್ ಮಾಡ್ಕೊಳೋದಕ್ಕೂ ನೀವು ಮತ್ತೊಂದು ಚಾನಲ್ನ ಓಪನ್ ಮಾಡಿದ್ರಲ್ವ, ನಾನು ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಬಟ್ ನಾನು ಅದಾದ ಮೇಲೆ ಕೂಡ ನನಗೆ ಡಿ ಎಮ್ ಮಾಡೋದ ಮೇಲೂ ನಾನು ಹದಿನೈದು ದಿನ ಟೈಮ್ ತೊಗೊಂಡು ಅದಾದಮೇಲೆ ನನ್ನ ಮತ್ತೆ ಇನ್ನೊಂದು ಚಾನಲ್ನ ಓಪನ್ ಮಾಡಿದೆ. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ನಾಲೆಡ್ಜ್ ಬಗ್ಗೆ ತಿಳ್ಕೊಳ್ಳೋಣ, ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳೋಣ, ತಿಳ್ಕೊಂಡು ಅದಾದಮೇಲೆ ಮಾಡೋಣ ಅಂತಬಿಟ್ಟು ಸ್ವಲ್ಪ ನಾಲೆಡ್ಜನ್ನು ಯೂಟ್ಯೂಬ್ ಬಗ್ಗೆ ಅಷ್ಟೊಂದೆಲ್ಲ ಫುಲ್ ತಿಳ್ಕೊಂಡಿದ್ದೀನಿ ಅಂತ ಹೇಳಲ್ಲ, ಸ್ವಲ್ಪ ನಾಲೆಡ್ಜನ್ನ ತಿಳ್ಕೊಂಡು ಅದಾದಮೇಲೆ ಮತ್ತೆ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದೆ. ನನಗೆ ತುಂಬಾ ಯಶಸ್ಸು ಸಿಗ್ತಾ ಇದೆ ಅಂತ ಹೇಳ್ತೀನಿ. ನನಗೆ ಇದು ಹೈ ಲೆವೆಲ್ ಅಂತ ನಿಮ್ಗೆ ಹೈ ಲೆವೆಲ್ ಅಲ್ಲ ಅಂತ ಅನಿಸ್ಬೋದು, ನನಗೆ ತೃಪ್ತಿ ಇದೆ ಆಯಿತಾ. ನನಗೆ ಬರ್ತಾ ಇರುವಂತಹ ವ್ಯೂಸಲ್ಲಿ ಭಾಳಷ್ಟು ತೃಪ್ತಿ ಇದೆ. ನನಗೆ ಹಣ ಇನ್ನೂ ಬರ್ತಾ ಇಲ್ಲ, ನಾನು ಕ್ಲಾರಿಟಿ ಹೇಳ್ತೀನಿ ಅಂದರೆ ನನಗಿನ್ನೂ ಒನ್ ಕೆ ಸಬ್ಸ್ಕ್ರೈಬರ್ಸ್ ಅಂತೂ ಆಗಿಲ್ಲ. ಸೊ ಹಾಗಾಗಿ ನನಗೆ ಯಾವುದೇ ಹಣ ಕೂಡ ಬರ್ತಾ ಇಲ್ಲ. ಬಟ್ ನನಗೆ ಈ ವ್ಯೂಸ್ಗಳು ಬ ಎಷ್ಟು ವ್ಯೂಸ್ಗಳು ಬರುತ್ತಾ ಅಷ್ಟು ನನಗೆ ಖುಷಿ ಸಿಕ್ಕುತ್ತೆ ಅಂತ ಹೇಳ್ತೀನಿ. ಸುಮ್ಮನೆ ನಾನು ಯಾವುದೋ ಒಂದು ವೀಡಿಯೋಸ್ ಆದರೂ ಕೂಡ ಬೇರೆ ಅಂದರೆ ತ್ರಿವ್ಯಾ ಫ್ಯಾನ್ಸ್ಗಳೇ ಜಾಸ್ತಿ ಇರೋದು. ನನ್ನ ಒಂದು ನನ್ನ ಆವಾಗಿಂದನೂ ಕೂಡ ಇಷ್ಟಪಡ್ಕೊಂಡ್ ಬರ್ತಾರೆ ಅಂದರೆ bigg boss ಏನು ಲೆವೆನಿಂದನೂ ಕೂಡ big sorry Bigg Boss eleven ಏನು ಸ್ಟಾರ್ಟ್ ಆಗಿತ್ತಲ್ವ, ಅವಾಗಿಂದನೂ ಕೂಡ ಇಷ್ಟಪಡ್ಕೊಂಡು ನಾನು ಆ ವೀಡಿಯೋಸ್ಗಳು ಹಾಕೋ ಹಾಕ್ತೊಂದು ಬರ್ತಾ ಇದ್ನಲ್ವ, ಅವಾಗಿಂದನೂ ಕೂಡ ತುಂಬ ಜನ ಇಷ್ಟಪಡ್ತಾ ಇದ್ರಿ. ಸೊ ಆ ಸಬ್ಸ್ಕ್ರೈಬರ್ಸ್ಗಳೆಲ್ಲ ಭಾಳಷ್ಟು ಜನ ನೋಡ್ತಾರೆ ನನ್ನ ಚಾನಲ್ನ. ಸೊ ಹಾಗಾಗಿ ಆ ತ್ರಿವ್ಯಾ ಫ್ಯಾನ್ಸ್ಗಳು ಕೂಡ ಇರ್ತಾರೆ. ಹಾಗೆ ಕೆಲವರು ವ್ಲಾಗ್ಸ್ ಮಾಡಿ ಮೇಡಮ್ ಅಂತ ಹೇಳ್ತಾರೆ. ಸೊ ಅವರಿಗೋಸ್ಕರ ಮಧ್ಯೆ ಮಧ್ಯೆ ಒಂದು ವ್ಲಾಗ್ಸ್ಗಳು ಹಾಕ್ತಾ ಇರ್ತೀನಿ. ಬಟ್ ಅಷ್ಟೊಂದು ವ್ಯೂಸ್ ಬರೋದಿಲ್ಲ, ಜಾಸ್ತಿ ವ್ಯೂಸ್ ಬರೋದು ಈ ಒಂದು ಕನ್ನಡ ಸೀರೆ ಅಂದರೆ ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟಪಡ್ತಾರೆ ನೋಡೋದಕ್ಕೆ ಅನ್ನೋದ್ರ ಮೇಲೆ ನಾವು ವಿಡಿಯೋಸ್ನ ಮಾಡಿದ್ರೆ ಮಾತ್ರ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಯಾವ ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇರೋರು ಅಷ್ಟೇ, ಸ್ವಲ್ಪ ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳಿ. ಅದಾದಮೇಲೆ ಯಾವ ಒಂದು ವಿಡಿಯೋಸ್ ಜಾಸ್ತಿ ಚಂದ ಓಡುತ್ತೆ ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡಿದ್ರೆ ನಿಜವಾಗ್ಲೂ ಕೂಡ ನಿಮ್ಮ ಚಾನಲ್ ಕೂಡ ಚೆನ್ನಾಗಿ ಗ್ರೋ ಆಗುತ್ತೆ ಅಂತ ಹೇಳ್ತೀನಿ. ಇದೇ ಕಾರಣ ಆ್ಯಕ್ಚುಲಿ ನಾನು ಯಾಕೆ ಈ ಒಂದು ಆನ್ಸರ್ನ ಕೊಡೋಣ ಅಂತ ಹೇಳ್ಬಿಟ್ಟು ಸುಮಾರು ದಿನದಿಂದ ಅನ್ಕೊಂಡಿದ್ದೆ, ಇದ್ರ ಬಗ್ಗೆ ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೆ. ಸ್ವಲ್ಪ ಸಮಯ ಕಡಿಮೆ ಇತ್ತು, ಅಂದರೆ ನನಗೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು, ಮಕ್ಕಳಿದ್ದಾರೆ, ನನ್ನ ವ್ಲಾಗ್ಸ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ನನಗೆ ಈ ವಿಡಿಯೋಸ್ಗಳಿಗಿಂತ ನನಗೆ ತುಂಬಾ ಇಷ್ಟ ತ್ರಿವ್ಯಾ ವಿಡಿಯೋಸ್ ಮಾಡೋಕ್ಕೂ ತುಂಬಾ ಇಷ್ಟ. ಬಟ್ ಇನ್ನೊಂದು ವಿಡಿಯೋಸ್ ಅಂದರೆ ನನಗೆ ಕುಕ್ಕಿಂಗ್ ವಿಡಿಯೋಸ್ಗಳು ಕೂಡ ತುಂಬಾ ಇಷ್ಟ ಮಾಡೋದಕ್ಕೆ. ಆಲ್ರೆಡಿ ನನ್ನ ಕುಕ್ಕಿಂಗ್ ಚಾನಲ್ ಇದೆ. ಕುಕ್ಕಿಂಗ್ ಚಾನಲ್ ನಾನು ಓಪನ್ ಮಾಡಿ ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸ್ ಆಗಕ್ಕೆ ಬಂತು, ಶರು ಪಾಕಶಾಲೆ ಅಂತ ಹೇಳ್ಬಿಟ್ಟು. ಆ ಚಾನಲಲ್ಲಿ ನಾನೀಗ ವೀಡಿಯೋಸ್ ಹಾಕ್ತಾ ಇಲ್ಲ, ಬಟ್ ಸುಮಾರು ವೀಡಿಯೋಸ್ಗಳಿದೆ. ಆಲ್ಮೋಸ್ಟ್ ಎಂಟುನೂರ ಐದೇನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಟ್ ಕುಕ್ಕಿಂಗ್ ಚಾನಲ್ ನನಗೆ ಬಹಳಷ್ಟು ಇಷ್ಟ, ಕುಕ್ಕಿಂಗ್ ಮಾಡೋದಂದ್ರೆ ಬಹಳಷ್ಟು ಇಷ್ಟ, ಆ ಚಾನಲ್ ಬಗ್ಗೆ ಮಾತನಾಡೋದಂದ್ರೆ ಜಾಸ್ತಿ ಇಷ್ಟ. ಬಟ್ ಆದರೂ ಕೂಡ ಯಾವ್ದು ಮೂವಿಂಗ್ ಇರುತ್ತೋ ಅದ್ರ ಬಗ್ಗೆ ಮಾತನಾಡಬೇಕಲ್ವ. ಸೊ ಯಾವ ವಿಷಯದ ಬಗ್ಗೆ ಮಾತನಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅದ್ರ ಬಗ್ಗೆ ಮಾತನಾಡಬೇಕು. ಸೊ ಹಾಗಾಗಿ ನಾನು ತ್ರಿವ್ಯಾ ವೀಡಿಯೋಸ್ನ ಮಾಡ್ತೀನಿ. ಬಟ್ ಬಟ್ ಅದ್ರ ಬಗ್ಗೆ ಏನೇನೋ ನಾನು ಕೆಟ್ಟಾಗಲಿ, ನೀವು ಸರಿ ಇಲ್ಲ ಅಂತ ಆಗಲಿ, ಯಾರ ಬಗ್ಗೆನೂ ಕೂಡ ನಾನು ತುಚ್ಛವಾಗಿ ಮಾತಾಡಿಲ್ಲ. ನಾನು ಇವಾಗಲೂ ಕೂಡ ಹೇಳ್ತೀನಿ, trivikram ಅವ್ರ ಬಗ್ಗೆ ಕೆಲವರು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ಅವರು ಏನೋ ಒಂದು ಕ್ಲಾರಿಟಿ ಕೊಟ್ಟರು, ಗೋಮುಖ ವ್ಯಾಘ್ರ ಅವರು ಜಸ್ಟ್ ಯೂಸ್ ಮಾಡಿಕೊಂಡು ಇದು ಮಾಡೋರು ಹಾಗೆ ಹೀಗೆ ಅಂತೇಳಿ ಕೆಲವರು ಯು ಕೆಲವರು ಮಾತಾಡಿದ್ದೆ. ಬಟ್ ನಾನು ಏನಂತ ಹೇಳ್ತೀನಿ ಅಂತಂದರೆ, trivikram ಅವರು ಒಂದು ಪ್ರಮೋಷನ್ಗೆ ಅಂತ ಬಂದಿದ್ದಾರೆ ಅಂದರೆ ಪ್ರಮೋಷನ್ ಬಗ್ಗೆ ಮಾತನಾಡಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಕೂಡ ಪಾಸಿಟಿವ್ ಆಗಿ ಮಾತನಾಡಿದ್ದೀನಿ ಹೊರತು ಎಲ್ಲೂ ಕೂಡ ನಾನು ನನ್ನ ವೀಡಿಯೋಸ್ಗಳನ್ನ ನೋಡಿದ್ರೆ ಯಾರಿಗೂ ಕೂಡ ಬೈದಿದ್ದೀನಿ, ಅಯ್ಯೋ ಅಂಥವನು ಇಂಥವನು ಅಂತ ಬೈದಿದ್ದೀನಿ ಅಥವಾ ಅಂಥವಳು ಇಂಥವಳು ಅಂತ ಬೈದಿದ್ದೀನಿ ಅನ್ನೋದು ನನ್ನ ಒಂದು ಚಾನಲಲ್ಲಿ ಇಲ್ಲ. ನಾನು ಏನು ಕಂಟೆಂಟ್ ಇರುತ್ತೆ ಅದ್ರ ಬಗ್ಗೆ ಮಾತನಾಡಿರ್ತೀನಿ. ಸುಮ್ಮನೆ ರ್ಯಾಶ್ ಆಗಿ ಅಥವಾ ಏನೋ ಬೈಬೇಕು ಅಥವಾ ಇದು ಮಾಡಬೇಕು ಅಂತ ಅಲ್ಲ. ನನಗೆ ಏನು ಅನ್ನಿಸ್ತು ಆ ಒಂದು ವೀಡಿಯೋಸ್ನ ನೋಡಿದಾಗ ಅಥವಾ ಕಮೆಂಟ್ಸ್ನ ನೋಡಿದಾಗ ಅನ್ನೋದು ನನ್ನ ರಿವ್ಯೂ ನಾನು ಕೊಟ್ಟಿರ್ತೀನಿ ಅಷ್ಟೇ. ಇದಾಗಿತ್ತು. ನಿಮಗೆ ಒಂದು ಕ್ಲಿಯಾರಿಟಿ ಸಿಕ್ಕಿರುತ್ತೆ ಅಂದರೆ ಕ್ಲಾರಿಟಿ ಸಿಗುತ್ತೆ. ನೆಕ್ಸ್ಟು ನಾನು ಏನೇ ವೀಡಿಯೋಸ್ ಹಾಕಿದ್ರು ಕೂಡ ನೀವು ಯಾಕೆ ಈ ಥರ ಮಾಡ್ತೀರಾ ಹಾಗೆ ಹೀಗೆ ಅಂತೇಳಿ ಕೆಲವರು ಮಾತ್ರ ತುಂಬಾ ಅಂತ ಅಲ್ಲ, ಕೆಲವರು ಬೇರೆ ರೀತಿಗೆ ಕಮೆಂಟ್ಸ್ಗಳನ್ನು ಹಾಕ್ತಿರ್ತೀರಾ, ಚಂದ ಚಂದ ಕಮೆಂಟ್ಸ್ ಹಾಕ್ತೀರಾ, ಮೇಡಮ್ ಸೂಪರ್ ಮೇಡಮ್ ಅಂತ ಹಾಕ್ತೀರಾ. ನಾನು ಶಾರ್ಟ್ಸ್ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ, ಅದಕ್ಕೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ ಮೇಡಮ್, ಚೆನ್ನಾಗಿದೆ ಮೇಡಮ್, ಡ್ಯಾನ್ಸ್ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಎಲ್ಲರೂ ಕೂಡ ನನಗೆ ತುಂಬಾ ಸಪೋರ್ಟ್ ನೀಡ್ತಾ ಇದ್ದೀರಾ. ಅವರೆಲ್ಲರಿಗೂ ಕೂಡ thank you so much ಹೇಳ್ತೀನಿ.
ನಿಮ್ಮ ಪ್ರೀತಿನ ಗಳಿಸೋದಕ್ಕೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿದೆ ಅಂತ ಹೇಳ್ತೀನಿ. ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ನನ್ನ ಚಾನಲ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಬಟ್ ನನಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಆದಷ್ಟು ಟೈಮ್ ಕೊಟ್ಬಿಟ್ಟು ನಾನು ವೀಡಿಯೋಸ್ನ ಮಾಡ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ನ ತರೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರ್ತೀರ ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತಾ, ಇನ್ನೂ ಕೂಡ ಹೆಚ್ಚಿನದಾಗಿ ತ್ರಿವ್ಯಾ ವೀಡಿಯೋಸ್ ಬರ್ತಾ ಇರುತ್ತೆ. ನಾನು ಒಂದು ಪ್ಲಾನ್ ಅಂತ ಮಾಡ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಕಂಟೆಂಟ್ ಬಗ್ಗೆ ಬರ್ಕೊಂಡಿದ್ದೀನಿ, ಏನೇನು ಕಂಟೆಂಟ್ ಮಾಡ್ಬೇಕಂತೇಳಿ. ಯಾಕೆ ಅಂತಂದರೆ ಈ ತ್ರಿವ್ಯಾ ಫ್ಯಾನ್ಸ್ಗಳ ಬಗ್ಗೆ ನನಗೊಂದು ಕ್ರೇಜ್ ನೋಡಿದ್ದೀನಿ, ತ್ರಿವ್ಯಾ ಫ್ಯಾನ್ಸ್ ಕ್ರೇಜ್ ನೋಡಿದ್ದೀನಿ. ತ್ರಿವ್ಯಾ ಫೋಟೋಸ್ ಎಲ್ಲೇ ಸಿಕ್ಕಿದ್ರು ಕೂಡ ತ್ರಿಮೋಕ್ಷಿ ಮತ್ತು ತ್ರಿವ್ಯಾ, ತ್ರಿಮೋಕ್ಷಿ ಅನ್ನೋದು ಜಸ್ಟ್ bigg boss eleven ಮುಗಿದ್ಮೇಲೆ ಒಂದು ತಿಂಗಳು ಮಾತ್ರ ಇತ್ತು. ಬಟ್ ಬಿಗ್ ಬಾಸ್ ಮುಗಿದು ಒಂದು ಎರಡು ಮೂರು ತಿಂಗಳು ಆದ್ರೂ ಕೂಡ ಇನ್ನೂ ಕ್ರೇಜ್ ಕಮ್ಮಿ ಆಗಿಲ್ಲ. ಅವ್ರ ಫೋಟೋಸ್ಗೆ ಒಂದು ಫೋಟೋನ ಎಡಿಟಿಂಗ್ ಮಾಡಿ ಎಷ್ಟು ಚಂದ ಒಂದು ಎಡಿಟಿಂಗ್ ಇರುತ್ತೆ ಆ ತ್ರಿವ್ಯಾ ಫ್ಯಾನ್ಸ್ಗಳದ್ದು, ಅದಕ್ಕೆ ನೋಡಿದ್ದೀನಿ. ಮತ್ತು ಏನೇ ಒಂದು trivikram ಮತ್ತು bhavya gowda ಅವ್ರದ್ದು ಬಗ್ಗೆ ಅಪ್ಡೇಟ್ ಇದ್ರೂ ಕೂಡ ಅದ್ರ ಬಗ್ಗೆ ಮಾತನಾಡೋಕ್ಕೆ ನನಗೆ ಕಮೆಂಟ್ ಹಾಕ್ತಾ ಇರ್ತೀರಾ. ಸೊ ಹಾಗಾಗಿ ನಮ್ಮ ಬಿಗ್ ಬಾಸಲ್ಲಿ ನಡೆದಂತಹ ಒಂದು ಏನು trivikram ಮತ್ತು bhavya gowda ಅವರೊಂದು ಕಾಂಬಿನೇಷನ್ ಆಗಿರ್ಬೋದು, bhavya gowda ಅವರ ಒಂದು ಜರ್ನಿನ ಬಗ್ಗೆ ಒಂದು ಸುಂದರವಾದಂತಹ ವಿಡಿಯೋಗಳನ್ನ ಕ್ರಿಯೇಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಂದರೆ ಅವ್ರ ಬಗ್ಗೆ ಮಾತಾಡೋಣ, ಒಂದೊಂದು ಎಪಿಸೋಡ್ ಬಗ್ಗೆ ಮಾತನಾಡೋಣ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಅದ್ರ ಬಗ್ಗೆ ಮಾತನಾಡೋಣ, bigg boss season eleven ಬಗ್ಗೆ ಮೆಲುಕು ಹಾಕೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ bigg boss season eleven ಬಗ್ಗೆ ಅಂದರೆ trivikram ಮತ್ತು bhavya gowda ಅವ್ರ ಬಗ್ಗೆ ಏನೋ ಎಪಿಸೋಡ್ಗಳಿದೆ ಅಂದರೆ ಅವರಿಗೆ ಅಂತಲೇ ಅವ್ರನ್ನ ಒಂದು ಹೈಲೈಟ್ ಆಗಿರುವಂತಹ ಸಾಕಷ್ಟು ಎಪಿಸೋಡ್ಸ್ಗಳಿದೆ. ನಿಜವಾಗ್ಲೂ ಬಿ ಬಿ ಕೆ ಲೆವೆನ್ ಅಂತಂದರೆ ನಮಗೆ ಜಾಸ್ತಿ ಕಾಣಿಸ್ಕೊಂಡಿದ್ದು ನಮ್ಮ trivikram ಮತ್ತು bhavya gowda, ಹಾಗಾಗೇನೆ ಇಷ್ಟೊಂದು ಜನ ಫ್ಯಾನ್ಸ್ಗಳಿರೋದು. ಸೊ ಹಂಗಾಗಿ ಅವರಿಬ್ಬರ ಬಗ್ಗೆ ಕಂಟೆಂಟ್ಗಳನ್ನ ಮಾಡೋಣ, ಸುಮ್ ಸಾಕಷ್ಟು ಇಷ್ಟ ಆಗುವಂಥ ಕಂಟೆಂಟ್ಸ್ಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಹೋಪ್ ನೆಕ್ಸ್ಟ್ ಬರುವಂತಹ ವೀಡಿಯೋಸ್ಗಳು ಇನ್ನೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಯಾ ನಿಜವಾಗ್ಲೂ ಕೂಡ ತ್ರಿವ್ಯಾ ಫಾರ್ ಎವರ್ ಅಂತ ಹೇಳಿ ಎವರ್ ಅಂತ ಹೇಳ್ತೀನಿ. ಅವರಿಬ್ಬರ ಬಾಂಡಿಂಗ್ ಮಾತ್ರ ಮಾತ್ರ ಸೂಪರ್ ಅಂತ ಹೇಳ್ತೀನಿ. ಅವರು ಕೆಲಸಕ್ಕೆ ಅಂತ ಎಷ್ಟು ಸಮಯ ಕೊಡ್ತಾರೋ ಹಾಗೆ ಅವ್ರಿಗೂ ಅಂತ ಸಮಯ ಕೊಟ್ಟಿರ್ತಾರೆ. ನಮ್ಗೆ ಅದನ್ನೆಲ್ಲಾನು ಕೂಡ ಸೋಷಿಯಲ್ ಮೀಡಿಯಾದ ಮುಂದೆ ಹಂಚ್ಕೋಬೇಕು ಅಂತ ಏನಿಲ್ಲ ಆಯ್ತಾ. ಅವ್ರವ್ರ ಪ್ರಾಜೆಕ್ಟ್ ಅವ್ರದ್ದಾಗಿರುತ್ತೆ. ಸೊ ಆ ಪ್ರಾಜೆಕ್ಟ್ ಮುಗಿದ ಮೇಲೆ ಅವರ ಫ್ರೆಂಡ್ಶಿಪ್ ಕೂಡ ಕಂಟಿನ್ಯೂ ಆಗ್ತಾ ಇರುತ್ತೆ. ನೆಕ್ಸ್ಟ್ ಬರುವಂತಹ ಏನು ಅವರ ಬಗ್ಗೆ ಅಪ್ಡೇಟ್ಸ್ ಕೂಡ ನಾವು ಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಸ್ನೇಹಿತರೆ. ಧನ್ಯವಾದಗಳು. Love you guys, bye.